ಇದನ್ನ ಹಿಡ್ಕಂತಾರಣ್ಣ, ಅದು ಹಿಡ್ಕೊಂಡು ಹೋಗ್ತತೆ ಅನ್ನೋದು. ಹಚ್ಚ, ಅದೊಂದು ಹಚ್ಚ. ಪೂಜಾ ಸಾಮಾನು ತಗೋರಿ. ಅದೇ ಇಡ್ತಾರ ಪೂಜಾ ಸಾಮಾನು. ಅದ ಅದು ಚೀಲ ಇಡು, ಇಬ್ರು ಇಡ್ಬೇಕಲ್ಲ. ಪೂಜಾ ಸಾಮಾನು ತಗೊಳತ್ತಾನ ಅವ. ತಕ್ಕಡಿ ತಡ್ರಿ, ಪಾಲ್ಡೆ ಹಿಡ್ಕರಿ, ಪಾಲ್ಡೆನ ತೆಳಗ್ ಪಾಲ್ಡೆ ಹಿಡ್ಕೋಬೇಕ. ಸರ್ಪಳ ಹಿಡ್ಕಂತಾರಣ್ಣ, ಸರ್ಪಳ ಹಿಡ್ಕಂತಾರಣ್ಣ. ಹಚ್ಚ. ಈ ಸಲ ಇನ್ನೊಂದು ಗಂಟೆ ಅಲ್ಲೇನೈತೆ ನೋಡು, ಹಚ್ಚ. ಬಾ, ಪೂಜೆ ಮಾಡು. ಮಕ್ಕಳು ಪೂಜೆ ಮಾಡ್ರಿ ನೀವು. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ನೇನಾತಿರೋಹತಿ. ಏ ಸಂಕ್ಷಿಪ್ತ. ಏ ಮಂಡಿ ಮ್ಯಾಲೆ ಇಟ್ಕರಿ, ಪಾಲ್ಡೆ ಇಟ್ಕರಿ ಪಾದನ. ಶೇಹ ಭವಾತ್ ಪುನಃ ತತೋ ವಿಶ್ವ. ಒಂದು ಉದರ್ ಸೂರ್ ಕಟ್ಟಿ ಬಿಡೋದು.
ಸಂವರಿದಯಂ ಶ್ರೀ ಸಪ್ತಸವಿಧ ಕೃತ್ವಾ ದೇವಾಯಜ್ಞಂ ತನ್ವಾನಾಂ.
ಪಶುಂ ತಮ್ಮಿತ್ತಂ ಪರಿಷೇ ಪ್ರೋಕ್ಷನ್ನ. ಸೇವಾ ಮಾಡಿದಕ್ಕ ಈ ಮನೆತನಕ್ಕೆ ದೊಡ್ಡ ಸೇವಾ ಸಿಕ್ತು ಒಂದನೇದು.
ಶಾಲು ಹಾಕಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾವು ಸ್ವಾಗತಿಸೋಣ. ಬಹಳಷ್ಟು ವಿಶೇಷವಾಗಿರುವಂತಹ ಒಂದು ಕ್ಷಣ ಇದು. ತುಲಾಭಾರ ಅನ್ನುವಂಥದ್ದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಆ ದವಸ ಧಾನ್ಯಗಳನ್ನು ದಾಸೋಹಕ್ಕಾಗಿಯೇ ಅದನ್ನು ಮುಂದಿನ ದಿನಗಳಲ್ಲಿ ದಾಸೋಹಕ್ಕಾಗಿ.